ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೊಸ ಲೇಖಕರನ್ನು ಪ್ರೋತ್ಸಾಹಿಸಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 52. ರಜತ್ ಧೃತಿಯ ಹಿಂದಿನ ಫ್ಲ್ಯಾಶ್ ಬ್ಯಾಕ್. ಲಕ್ಷ್ಮೀಪುರ ಅದೊಂದು ಸುಂದರ ಹಳ್ಳಿ. ಹಳ್ಳಿಯ ಪಟೇಲರ ಮನೆತನದ ಒಡೆಯ ಕೇಶವಮೂರ್ತಿ, ಅವರ ಮಡದಿ ಅನಸೂಯ, ರಾಜಶೇಖರನ ತಂಗಿ. ಪ್ರೀತಿಸಿ ಮನೆಯವರ ಒಪ್ಪಿಗೆ ಪಡೆದೇ ಮದುವೆಯಾಗಿದ್ದರು. ಕೇಶವಮೂರ್ತಿ ಅನಸೂಯರ ಜೀವನ ಪ್ರೀತಿಗೆ ಕೊರತೆ ಇಲ್ಲದಂತೆ ಸಾಗುತ್ತಿತ್ತು. ವರುಷ ತುಂಬುವುದರೊಳಗೆ ಅನಸೂಯಗೆ ಮುದ್ದಾದ ಗಂಡು ಮಗುವಿಗೆ ಜನ್ಮವಿಟ್ಟರು. ಅವನೇ ರಜತ್ ಪಟೇಲ್, ಎಲ್ಲರ ಮುದ್ದಿನ ಕೂಸು. ರಜತ್ಗೆ 3 ವರ್ಷ ಇದ್ದಾಗ ರಾಜಶೇಖರ್ ಈಶ್ವರಿಯನ್ನ ಮದುವೆಯಾದ. ಮದುವೆಯಾಗಿ 1 ವರ್ಷದವರೆಗೆ ರಾಜಶೇಖರ್ ಬೆಂಗಳೂರಲ್ಲೇ ಇದ್ದ. ಆಗ ಅವನು ಸಾಮಾನ್ಯ ಕಾನ್ಸ್ಟೇಬಲ್. ಅದಾದ ಮೇಲೆ ಮದುವೆಯಾಗಿ 2 ವರ್ಷಕ್ಕೆ ಈಶ್ವರಿ ಅವರ ಹೆಣ್ಣು ಮಗು ಹೆತ್ತವರು. ಅವಳೇ ಧೃತಿ. ಧೃತಿಗೂ ರಜತ್ಗೂ 5 ವರ್ಷಗಳ ಅಂತರ. ಈಶ್ವರಿಯವರ ಅಣ್ಣನ ಮಗನೇ ವಿಕಾಸ್, ಮಹೇಂದ್ರ ರೇವತಿಯವರ ಮಗ. ಅವರೂ ಸಹ ಲಕ್ಷ್ಮೀಪುರದಲ್ಲೇ ಇದ್ದರು. ವಿಕಾಸ್ ಸಹ ರಜತ್ ವಯಸ್ಸಿನವನೇ. ಅವಳು ಹುಟ್ಟಿದಾಗ ರೇವತಿ ಧೃತಿಗೆ ವಿಕಾಸ್ಗೆ ಎಂದಿದ್ದರು. ಅದನ್ನೇ ಮನದಲ್ಲಿ ಇಟ್ಟುಕೊಂಡಿದ್ದ ವಿಕಾಸ್. ಧೃತಿಗೆ 2 ವರ್ಷ ತುಂಬುವುದರೊಳಗೆ ಅವರ ಜೊತೆ ಸಾಕಿದ ರಾಜಶೇಖರ್ ಇದ್ದಕ್ಕಿದ್ದಂತೆ ಧೃತಿ ಜೊತೆ ಇದ್ದರೆ ಅವಳ ಜೀವಕ್ಕೆ ಅಪಾಯ ಇದೆ ಎಂದು ಹೇಳಿ ಅವನನ್ನು ಕೇಶವಮೂರ್ತಿ ಮನೆಯಲ್ಲೇ ಇರಿಸಿದ. ವಿಕಾಸ್ ಆಸೆಗಳು ಹೆಚ್ಚಾದವು. ಆಗಿನ್ನೂ ತೊದಲು ಮಾತನಾಡುತ್ತಿದ್ದ. ಧೃತಿ ಲಕ್ಷ್ಮೀಪುರದ ಜನರಿಗೆಲ್ಲ ಮನೆಯ ಮಗಳಾಗಿದ್ದಳು. ನೋಡಲು ಗುಂಡು ಗುಂಡಾಗಿ ಇದ್ದ ರಜತ್ನ ಲಡ್ಡು ಮಾಮ ಎಂದೇ ಕರೆಯುತ್ತಿದ್ದಳು. ವಿಕಾಸನಿಗೆ ಮಾತ್ರ ಇವೆಲ್ಲ ಸಹಿಸಲಾಗುತ್ತಿರಲಿಲ್ಲ. ಅವನಿಂದ ಅಂತರ ಕಾದುಕೊಳ್ಳುತ್ತಿದ್ದಳು. ಮೊದಮೊದಲು ಯಾರೊಂದಿಗೂ ಬೆರೆಯದ ರಜತ್ ಬೆರೆತದ್ದು ಧೃತಿ ಜೊತೆಗೆ. ಹೆಣ್ಣು ಮಕ್ಕಳ ಸೇರಿಸದವ ಆಡುತ್ತಿದ್ದದ್ದು ಧೃತಿ ಜೊತೆಗೆ. ತನ್ನ ಆಟಿಕೆಗಳ ಯಾರೊಂದಿಗೂ ಹಂಚಿಕೊಳ್ಳವ ತನ್ನ ಆಟಿಕೆಗಳನ್ನು ಸಂಪೂರ್ಣವಾಗಿ ಬಿಟ್ಟುಕೊಟ್ಟದ್ದು ಧೃತಿಗೆ. ಅವಳಿಗೂ ಪ್ರತಿ ಹೆಜ್ಜೆಗೂ ಕಾವಲಾಗಿ ಇರುತ್ತಿದ್ದ ರಜತ್. ಊರಿನವರೆಲ್ಲ ಅದಾಗಲೇ ಅವರಿಬ್ಬರನ್ನ ಗಂಡ ಹೆಂಡತಿ ಎಂದು ಕರೆಯುತ್ತಿದ್ದರು. ಯಾರೇ ಧೃತಿಗೆ ನೋವು ಮಾಡಿದ್ದರೂ ಅವರ ಕಣ್ಣಲ್ಲಿ ನೀರು ಬರೋವರೆಗೂ ಬಿಡುತ್ತಿರಲಿಲ್ಲ ಅವ. ಇಷ್ಟಾದರೂ ನೀನು ನನಗಿಷ್ಟ ಅಂತ ಒಮ್ಮೆಯೂ ಹೇಳಿರಲಿಲ್ಲ. ಧೃತಿ ಧೃತಿ ಕೋಪದಲ್ಲೇ ಕೂಗು ಹಾಕುತ್ತಿದ್ದ ರಜತ್. ಏನು ಮಾಮ, ಕುರುಕುಲು ತಿಂಡಿ ಬಾಯಲ್ಲಿಟ್ಟು ಬಂದ ಧೃತಿಯ ಕೆನ್ನೆಗೆ ಹೊಡೆಯಲು ಬಿಟ್ಟ ರಜತ್. ಯಾಕೆ ಮಮ್ಮ ಹೊಡಿತೀಯಾ? ಕೆನ್ನೆ ಮೇಲೆ ಕೈ ಇಟ್ಟು ಅಡತೊಡಗಿದಳು. ಆ ರಘು ಜೊತೆ ಯಾಕೆ ಆಟ ಆಡ್ತಿದ್ದೆ? ಅವನ ಕೋಪಕ್ಕೆ ಕಾರಣ ಅವಳು ರಘು ಜೊತೆ ಆಟ ಆಡಿದ್ದು. 8 ವರ್ಷದ ಹುಡುಗ ರಜತ್, 3 ವರ್ಷದ ಹುಡುಗಿ ಧೃತಿ. ನಾನೇನು ಬೇಕು ಅಂತ ಹೋಗಿರಲಿಲ್ಲ ಮಾಮ, ನಾನು ಹುಡುಕಿಕೊಂಡು ಬಂದಿದ್ದ, ಅವನೇ ಕರೆದುಕೊಂಡು ಹೋದ, ಬಿಕ್ಕುತ್ತಲೇ ನುಡಿದಳು. ಅವ ಕರೆದ ಅಂತ ನೀನು ಹೋದಿಯಾ? ನಾನು ಮಾತಾಡಿಸ್ಬೇಡ ನೀನು, ಕೋಪದಲ್ಲಿ ನುಡಿದವನೇ ಅವನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡ. ಮಾಮ, ನಾನೇನು ಮಾಡಿಲ್ಲ ಮಾಮ, ಬಾಗಿಲಲ್ಲೇ ನಿಂತು ಅಳುತ್ತಿದ್ದಳು. ಅವನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಧೃತಿ, ಯಾಕೆ ಅಳ್ತಿದೀಯಾ? ಅವಳ ಕೇಶು ಮಾವ ಕೇಳಿದಾಗ ನಡೆದದ್ದನ್ನೇ ಬಿಕ್ಕುತ್ತಾ ನುಡಿದಳು. ಅಯ್ಯೋ, ಅವನ ಕೋಪ ಗೊತ್ತಲ್ವ ನಿನಗೆ? ನೀನು ಯಾರ ಜೊತೆಯೂ ಆಡಿದರೂ ಅವನಿಗೆ ಕೋಪ ಬರುತ್ತೆ. ಅಳಬೇಡ, ಹೋಗು, ಆಟ ಆಡ್ಕೊ ಎಂದು ಕಣ್ಣುರಿಸಿದರು. ಅವನು ಮಾತನಾಡಬೇಡ ಅಂದ ಮಾವ. ಕಣ್ಣೀರು ತುಂಬಿತ್ತು, ದುಃಖ ಕಡಿಮೆಯಾಗಿರಲಿಲ್ಲ. ಧೃತಿ, ಅವನಿಗೆ ಕೊಬ್ಬು ಜಾಸ್ತಿ, ನಿನ್ನ ಜೊತೆ ಮಾತು ಆಡದೆ ಹೇಗಿರ್ತಾನೆ? ನಿನ್ನ ಜೊತೆ ಆಟನೂ ಆಡಲ್ಲ, ಬೇರೆಯವರನ್ನು ಬಿಡೋದೂ ಇಲ್ಲ. ಒಂದು ದಿನ ನೀನೇ ಅವನ ಜೊತೆ ಮಾತಾಡಬೇಡ, ಆಗ ಬುದ್ಧಿ ಬರುತ್ತೆ ಅವನಿಗೆ. ಜೋರಾಗಿ ರಜತ್ಗೂ ಕೇಳುವಂತೆ ಧ್ವನಿ ಏರಿಸಿ ನುಡಿದರು ಅನಸೂಯ.
ಬೇಡ ಅತ್ತೆ, ಅವನು ನಿಜವಾಗ್ಲೂ ಮಾತಾಡಲಿಲ್ಲ ಅಂದರೆ ನನಗೆ ಅಳು ಬರುತ್ತೆ. ನಾನು ಊಟ ಮಾಡಲ್ಲ, ಏನಿಲ್ಲ ಸುಶೀಲಮ್ಮ ಮನೆಗೆ ಹೋಗ್ತೀನಿ ಎಂದವಳೇ ಕೇಶವರ ಕೈಯಿಂದ ಜಾರಿ ಸುಶೀಲಮ್ಮನವರ ಮನೆಗೆ ಹೋದಳು. ಸುಶೀಲಮ್ಮ ಮನೆಗೆ ಬಂದ ಧೃತಿ, ಏನೇ ರಜತ್ ಬಾಲ, ಅವನಿಗೆಲ್ಲ ಬಂದಿಲ್ಲ, ಹುಡುಕಿಕೊಂಡು ಬಂದ್ಯಾ? ಹೂ ಕುಟ್ಟುತ್ತಾ ಕುಳಿತ ಸುಶೀಲಮ್ಮನವರ ನೋಡಿದಳು. ಅವನು ಮನೆಯಲ್ಲೇ ಇದ್ದಾನೆ ಸುಶೀಲಾ, ಅವನು ಹೊಡೆದ, ಅದಕ್ಕೆ ಅವರ ಮನೆ ಬಿಟ್ಟು ಬಂದೆ ಮುಖ ಚಿಕ್ಕದು ಮಾಡಿ ನುಡಿದಳು. ಮನೆ ಬಿಟ್ಟು ಬರುವಷ್ಟು ದೊಡ್ಡೋಳಾಗಿದ್ದೀಯಾ ಎಂದು ನಕ್ಕರು. ಅವರ ಮಾತಿಗೆ ಬೇಸರಗೊಂಡು ಮತ್ತೆ ಹೊರ ನಡೆದಳು. ಅವಳು ಬಂದು ಕುಳಿತದ್ದು ಊರಿನ ಕೆರೆ ದಡದ ಮೇಲೆ. ಮಧ್ಯಾಹ್ನ 2ಕ್ಕೆ ಮುನಿಸಿಕೊಂಡವನು ಸಂಜೆ 5 ಆದರೂ ಬಾಗಿಲು ತೆಗೆದಿರಲಿಲ್ಲ. ಅವನ ಕೋಪ ಅಂಥದ್ದೇ. ಅವನಿಗೆ ಧೃತಿ ಅಂದರೆ ಪ್ರಾಣ. ಆದರೆ ಅದನ್ನು ಎಂದೂ ಕ್ರಿಯೆಯಲ್ಲಿ ಹೇಳಿಲ್ಲ. ಅವಳಾಗಿಯೇ ಅವನ ಹಿಂದೆ ಬಂದರೂ ಬೈದು ಬಿಟ್ಟುತ್ತಿದ್ದ. ಆದರೂ ಮಾಮ ಮಾಮ ಎಂದೇ ಅವನ ಹಿಂದೆ ಸುತ್ತುವುದನ್ನು ಮಾತ್ರ ಬಿಡುತ್ತಿರಲಿಲ್ಲ ಧೃತಿ. ಅವನು ಹೋಗೋ ರಾಕ್ಷಸಿ, ನನ್ನ ಹಿಂದೆ ಬರಬೇಡ ಎಂದು ಬೈದು ಆಡುತ್ತಿದ್ದ. ರಜತ್, ರಜತ್, ಧೃತಿ ಮನೆಗೆ ಬಂದಿಲ್ಲ ಕಣೋ, ಸುಶೀಲಮ್ಮನವರ ಮನೆಯಲ್ಲಿ ಮಲಗಿದ್ದಾಳೆ, ಹೋಗಿ ಕರೆದುಕೊಂಡು ಬಾ, ಒಟ್ಟಿಗೆ ಸಂಜೆ ತಿಂಡಿ ಮಾಡೋಣ ಅನುಸೂಯರು ಕೂಗಿದರು. ನಾನು ಹೋಗಲ್ಲ, ಅವಳಿಗೆ ಕೊಬ್ಬು ಜಾಸ್ತಿ, ಅವಳೇ ಬರಲಿ. ಬಾಗಿಲು ತೆರೆದು ತಿಂಡಿಗೆ ಕುಳಿತ. ಪಾಪ, ಅವಳಿಗೆ ನೀನೇ ತಾನೇ ಹೊಡೆದದ್ದು, ಹೋಗು ಎಂದರು ಕೇಶವಮೂರ್ತಿ. ನಾನು ಹೋಗಲ್ಲ ಎಂದವನಿಗೆ ಒಂದು ತುತ್ತು ಗಂಟಲಲ್ಲಿ ಇಳಿಯಲಿಲ್ಲ. ಧೃತಿ, ತಗೊಳ್ಳೆ ನಿನ್ನಿಷ್ಟದ ಜಿಲೇಬಿ ಎಂದು ಸುಶೀಲಮ್ಮನ ಮನೆಗೆ ಬಂದರು. ಅಮ್ಮ, ಅವಳು ನಿಮ್ಮ ಮನೆಗೆ ಬಂದಿಲ್ವಾ? ಗಾಬರಿಯಲ್ಲಿ ಕೇಳಿದರು ಕೇಶವಮೂರ್ತಿ. ಇಲ್ಲಪ್ಪ, ಬಂದೊಡನೆ ಮತ್ತೆ ಮರಳಿದಳು. ಅವರಿಗೆ ಭಯವಾಯಿತು. ಮನೆಗೆ ಬಂದಿಲ್ಲ ಅನಸೂಯ ಅಂಜುತ್ತ ನುಡಿದಾಗ ರಜತ್ ತಿಂಡಿ ಅಲ್ಲೇ ಬಿಟ್ಟು ಓಡಿದ. ಅವನಿಗೆ ಗೊತ್ತಿತ್ತು ಅವಳಿರುವ ಜಾಗ. ಓಡಿ ಒಂದೇ ಉಸಿರಿಗೆ ಬಂದವನೇ ಕಂಡಳು ಅವನ ಮನದರಸಿ. ಮೆಲ್ಲಗೆ ಅವಳ ಪಕ್ಕ ಬಂದು ಕುಳಿತ. ಮೆಲ್ಲಗೆ ನಡುಗುತ್ತಿದ್ದಳು ಚಳಿಗೆ. ಕಣ್ಣೀರು ಆಗಷ್ಟೇ ನಿಂತಿತ್ತು. ಅವನ ಪಕ್ಕ ಕುಳಿತಾಗ ಮತ್ತೆ ಕಣ್ ತುಂಬಿಕೊಂಡಳು. ಸಾರಿ ಕಣೆ, ಬಾ ಮನೆಗೆ ಹೋಗೋಣ ಮೆಲ್ಲಗೆ ಅವಳ ಕೈ ಹಿಡಿದು ಕಳೆದ. ಇಲ್ಲ, ನಾನು ಬರಲ್ಲ, ಅಪ್ಪ ಬರಲಿ, ನಾನು ಮನೆಗೆ ಹೋಗ್ತೀನಿ, ನೀನು ಹೊಡಿತೀಯ ನನಗೆ ಅಳುತ್ತಲೇ ನುಡಿದಳು. ಇಲ್ಲ ಕಣೆ, ಇದೇ ಲಾಸ್ಟ್, ಇನ್ಮೇಲೆ ನಿಂಗೆ ಹೊಡೆಯಲ್ಲ ಆಯಿತಾ, ಪ್ರಾಮಿಸ್ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟ. ಪ್ಲೀಸ್ ಮಾಮ, ನನಗೆ ನೀನು ಬೈಬೇಡ ಆಯಿತಾ, ನಾನು ಇನ್ಮೇಲೆ ಲಘು ಹತ್ರ ಮಾತಾಡಲ್ಲ, ಟೂ ಬಿಡ್ತೀನಿ, ನೀನು ಬೈದರೆ ನನಗೆ ಅಳು ಬರುತ್ತೆ. ಅವಳ ಮುದ್ದು ಮಾತು ಅವನ ಮನದಲ್ಲಿ ಅಚ್ಚುತ್ತಿದ್ದವು. ಹ್ಞೂ ಬಾ ಸಾಕು ಅತ್ತಿದ್ದು ಎಂದು ಮನೆಗೆ ಕರೆದುಕೊಂಡು ಬಂದ. ಅವರಿಬ್ಬರ ಪ್ರೀತಿ ನೋಡಿ ಊರಿಗೆ ಊರೇ ಖುಷಿ ಪಡುತ್ತಿತ್ತು. ಅಂದು ಅವನ ಹೊಡೆತದಿಂದ ಧೃತಿಗೆ ಜ್ವರವೂ ಬಂದಿತ್ತು. ಅವಳ ಜ್ವರ ಪೂರ್ತಿ ಇಳಿಯುವವರೆಗೂ ಅವನು ಅವಳನ್ನು ಬಿಟ್ಟು ಕದಲಲಿಲ್ಲ. ಅಂದೇ ತೀರ್ಮಾನಿಸಿದ ಅವಳನ್ನು ಇನ್ನೆಂದೂ ನೋಯಿಸಬಾರದೆಂದು. ಅವರ ಊರಿನ ಜಾತ್ರೆ ಇತ್ತು. ಮಾಮ, ನಾನು ನಿನ್ನ ಹೆಸರು ಇಲ್ಲಿ ಬರಿಚಿಕೊಳ್ಳಲ್ಲ ಎಂದು ಕೈ ತೋರಿದಳು. ಬೇಡ, ನೋವಾಗುತ್ತೆ ಕಣೆ, ನೀನು ಅಮ್ಮಮ್ಮನ ಹತ್ರ ಇರು ಎಂದು ಕಳಿಸಿ ಅವನು ತನ್ನ ಎದೆಯ ಮೇಲೆ ಧೃತಿ ಎಂದು ಹಚ್ಚೆ ಹಾಕಿಸಿಕೊಂಡ. ಅವಳು ಎಷ್ಟೇ ಹಠ ಮಾಡಿದರೂ ಅವಳ ಮೇಲೆ ಒಂದಕ್ಷರ ಬರೆಸಿಕೊಳ್ಳಲು ಬಿಡಲಿಲ್ಲ. ಅವನಿಗೆ ಎಷ್ಟೇ ನೋವಾದರೂ ಸಹಿಸಿಕೊಂಡ. ದಿನಗಳು ಮಿಂಚಿನ ವೇಗದಲ್ಲಿ ಓಡಾಡುತ್ತಿದ್ದವು. ಇದ್ದಕ್ಕಿದ್ದಂತೆ ರಾಜಶೇಖರ್ ತನಗೆ SP post ಸಿಕ್ಕಿದೆ ಎಂದು ಊರಿಗೆ ಬಂದ. ಅನು, ಅನು, ನೋಡಮ್ಮ ಇಲ್ಲಿ ನನಗೆ SP post ಸಿಕ್ಕಿದೆ ಎಂದು ಖುಷಿಯಿಂದ ಬಂದ. ಕಂಗ್ರಾಟ್ಸ್ ಬಾವ, ಆದರೆ ನೀವು ಓದಿರೋದು ಕೇವಲ ದ್ವಿತೀಯ PUC ಅಲ್ವಾ, ಆದರೆ ನಿಮಗೆ ಹೇಗೆ SP post ಸಿಕ್ಕಿತು? ಅವರ ಪ್ರಶ್ನೆಗೆ ರಾಜಶೇಖರ್ ಮುಖ ಬಿಳಿಚಿಕೊಂಡ. ಇಲ್ಲ ಬಾವ, ಅದು ಎಕ್ಸ್ಪೀರಿಯನ್ಸ್ ಮೇಲೆ ಪ್ರಮೋಷನ್ ಕೊಟ್ಟಿದ್ದಾರೆ ತಡವರಿಸಿ ನುಡಿದ.
ಸರಿ ಅಣ್ಣ. ಅತ್ತಿಗೆ ಎಲ್ಲಿ? ಅನಸೂಯ ಕೇಳಿದರು. ಅವಳು ಬಂದಿಲ್ಲಮ್ಮ, ಮುಂದೆ ಯಾವಾಗಲಾದರೂ ಕರೆದುಕೊಂಡು ಬರ್ತೀನಿ. ನಾನೀಗ ಧೃತಿನ ಕರೆದುಕೊಂಡು ಹೋಗ್ತೀನಿ ಎಂದರು. ಇಲ್ಲ ಪಪ್ಪ, ನಾನು ಬರಲ್ಲ, ನನ್ನ ಮಾಮನ ಬಿಟ್ಟು ಬರಲ್ಲ ಎಂದು ಹಠ ಮಾಡಿದಳು. ಆದರೂ ಅವಳನ್ನು ಬಲವಂತದಿ ಕರೆದೊಯ್ಯುವಾಗ ಹೋದ ದಿನವೇ ಜ್ವರ ಹಚ್ಚಿಕೊಂಡಳು. ಇನ್ನೆರಡು ದಿನವೂ ಅವಳ ಬಾಯಿಂದ ಲಡ್ಡು ಮಾಮ ಬಿಟ್ಟರೆ ಬೇರೆ ಸ್ವರವೇ ಬರದೆ ಹೋದಾಗ ಅವರೇ ಮರಳಿ ತಂದು ಬಿಟ್ಟರು. ಇದೇ ಥರ ಅವರು ಪ್ರಯತ್ನ ಮಾಡಿದಾಗೆಲ್ಲ ಅವಳು ಹುಷಾರು ತಪ್ಪಿ ಮತ್ತೆ ಮರಳಿ ಕರೆತರುತ್ತಿದ್ದರು. ದಿನಗಳು ಕಳೆದಂತೆ ರಜತ್ ಧೃತಿ ಒಬ್ಬರನ್ನೊಬ್ಬರು ತುಂಬ ಹಚ್ಚಿಕೊಂಡು ಬಿಟ್ಟರು. ಎಷ್ಟರ ಮಟ್ಟಿಗೆ ಅಂದರೆ ಧೃತಿ ಇಲ್ಲದೆ ರಜತ್ ಊಟವನ್ನು ಮಾಡುತ್ತಿರಲಿಲ್ಲ, ರಜತ್ ಕಾಣದೆ ಧೃತಿ ನಿದ್ದೆ ಮಾಡುತ್ತಿರಲಿಲ್ಲ. ವಿಕಾಸ್ಗೆ ಧೃತಿ ಮೇಲಿನ ಮೋಹವೂ ಹೆಚ್ಚಿತ್ತು. ಆದರೆ ರಜತ್ ಮೇಲೆ ಕೋಪವು ಇನ್ನೂ ಹೆಚ್ಚು ಆಗಿತ್ತು. ರಾಘವೇಂದ್ರ ಅವರನ್ನು ರಾಘು ಚಿಕ್ಕು ಎಂದು ಅವರಿಂದ ತಿಂಡಿ ಕೊಡಿಸಿಕೊಳ್ಳುತ್ತಿದ್ದಳು. ಸುಶೀಲಮ್ಮನವರಿಗೆ ಚುಚಿಲಮ್ಮ ಎಂದು ಕರೆಯುತ್ತಿದ್ದಳು. ಊರಿನ ಪೂಜಾರಿಗಳಂತೂ ಎಲ್ಲಿಂದರಲ್ಲಿ ಬಾಂಡ್ಲಿ ತಾತ ಅಂತ ರೇಗಿಸಿ ಅವರ ಜುಟ್ಟು ಎಳೆದು ಓಡಾಡುತ್ತಿದ್ದಳು. ತರಲೆಗಳಲ್ಲೇ ಮಹಾ ತರಲೆ ಅವಳು. ಮಾವನ ಮುದ್ದಿನ ಮಾತ್ರ ಸೈಲೆಂಟ್. ಅವನಿಂದ ಬೈಗುಳಗಳನ್ನು ತಿನ್ನಲೇಬೇಕಿತ್ತು ಅದಕ್ಕಾಗಿ. ಅವರಿಬ್ಬರು ಒಟ್ಟಾಗಿ ಸುತ್ತದ ಜಾಗಗಳೇ ಇಲ್ಲ. ಅವನು ಅವಳು ಹಿಂದೆ ಯಾವಾಗಲೂ ಬೆನ್ನೆಲುಬುತ್ತಿದ್ದ. ಅವಳು ತನ್ನ ಮುದ್ದು ಮುದ್ದು ಮಾತುಗಳಿಂದ ಅವನ ಜೊತೆ ಇರುತ್ತಿದ್ದಳು. ಅವನ ಪ್ರತಿ ವರ್ಷದ ಬರ್ತಡೇಗೂ ಅವಳು ಹೇಳುತ್ತಿದ್ದುದು ಒಂದೇ ಹಾಡು. ಪ್ರೇಮ ಚಂದಮ ಕೈಗೆ ಸಿಗುವುದೇ ಏಲೆ ತಂಗಾಲಿ, ನೀ ಏಲೆ ತಂಗಾಲಿ, ಮನಸಾಲೆ ಮೆಚ್ಚಿಕೊಳ್ಳುವೆ, ಹೃದಯಾನ ಬಿಚ್ಚಿಕೊಳ್ಳುವೆ, ಪ್ರತಿ ಜನ್ಮ ಜನ್ಮದಲ್ಲೂ ನಾ ಕಾಯುತ್ತಾ ಇಲ್ಲುವೆ ಎಂದು ಮುದ್ದಾಗಿ ಅವನ ಬರ್ತಡೇ ದಿನ ಹಾಡುತ್ತಿದ್ದಳು ಧೃತಿ. ಅವನು ಅಷ್ಟೇ ಅವಳ ಹಾಡಿಗೆ ಕುಣಿದು ಬಿಡುತ್ತಿದ್ದ. ಅವಳು ಕೋಪಗೊಂಡಾಗಲೂ ಅದೇ ಹಾಡು ಹೇಳಿ ಸಮಾಧಾನ ಮಾಡುತ್ತಿದ್ದ. ಅವಳನ್ನು ಶಾಲೆಗೆ ಕರೆದುಕೊಂಡು ಹೋಗಿ ಮತ್ತೆ ಜೊತೆಗೆ ಕರೆತರುತ್ತಿದ್ದ. ಒಂದೇ ಇರುವೆ ಕಚ್ಚಿದರೂ ಅದಕ್ಕೆ ಶಿಕ್ಷೆ ನೀಡುತ್ತಿದ್ದ. ಅವಳನ್ನು ಕಾಡಿಸುವ ಹಕ್ಕು ಅವನಿಗಷ್ಟೇ ಇರೋದು. ನೋಡ ನೋಡುತ್ತಿದ್ದಂತೆ ಧೃತಿಗೆ 10 ವರ್ಷ ತುಂಬಿತು. ರಜತ್ಗೆ 15 ವರ್ಷ. ಧೃತಿ ನೋಡಲು ಈಗ ಮುದ್ದು ಮುದ್ದಾಗಿ ಹುಡುಗಿ. ಅವಳ ಪುಟ್ಟ ಲಂಗ, ಪುಟ್ಟ ಜಡೆ ಅವಳ ಕಣ್ಣು ಕೊರೆಸುವಷ್ಟು ಮುದ್ದು ಹುಡುಗಿ. ಧೃತಿ, ಇನ್ನು ಮುಂದೆ ನೀನು ರಜತ್ ಜೊತೆ ಇರಬೇಡ, ನಮ್ಮ ಕೋಣೆಯಲ್ಲಿ ಮಲಗು, ಅನಸೂಯರು ಧೃತಿಗೆ ತಾಕೀತು ಮಾಡಿದರು. ರಜತ್ ಧೃತಿ ಇಬ್ಬರು ಒಂದೇ ರೂಮಿನಲ್ಲಿ ಓದುತ್ತಾ ಮಲಗುತ್ತಿದ್ದರು. ಇಲ್ಲ ಅಮ್ಮ, ಅವಳು ನನ್ನ ಜೊತೆಲೇ ಇರಲಿ, ಅವನದು ಮುಗಿಯದ ಹಠ. ಆಗಲ್ಲ ಕಣೋ, ನಿನಗೆ ಅರ್ಥ ಆಗಲ್ಲ, ಸುಮ್ಮನೆ ನೀನು ನಿನ್ನ ರೂಮಲ್ಲಿ ಮಲಗು ಎಂದು ಗದರಿದರು. ಇಬ್ಬರು ಬೇಡದ ಮನಸ್ಸಿನಿಂದಲೇ ಒಪ್ಪಿದರು. ಅಂದು ರಜತ್ 15ನೇ ವರ್ಷದ ಬರ್ತಡೆ. ಎಲ್ಲವೂ ಸಿದ್ಧವಾಗಿದೆ, ಬಂಧುಗಳು ಬಂದಿದ್ದಾರೆ. ಅಪರೂಪ ಎಂಬಂತೆ ರಾಜಶೇಖರ್ ಈಶ್ವರಿಯನ್ನು ಕರೆತಂದಿದ್ದಾರೆ. ಮನೆಯ ಒಳಗೆ ಚಿಕ್ಕದಾಗಿ ಅರೇಂಜ್ ಮಾಡಿದ್ದರು. ಎಲ್ಲವೂ ಸಂಭ್ರಮದಿಂದ ಮುಗಿಯಿತು. ಆದರೆ ವಿಕಾಸ್ ಧೃತಿ ಹಿಂದೆ ಬಿದ್ದಿದ್ದ. ಧೃತಿ, ನೀ ನನ್ನ ಜೊತೆ ಬಾರೆ, ನನ್ನ ಎಲ್ಲ ಆಟದ ವಸ್ತುಗಳು ನೀನು ಕೊಡ್ತೀನಿ ಎಂದು ವಿಕಾಸ್ ಅವಳ ಕೈ ಹಿಡ್ದ. ನನಗೆ ಬೇಡ, ಮಾಮ ಕೊಡಿಸ್ತಾನೆ ಎಂದು ಅವಳು ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ನೀ ನನಗೆ ಬೇಕಷ್ಟೇ. ಆ ಚಿಕ್ಕ ವಯಸ್ಸಿನಲ್ಲಿ ಅವನ ಮನದಲ್ಲಿ ಅದೆಂಥ ಮೋಹವಿತ್ತು. ಹೇ ಬಿಡೋ, ನಾನು ಜೋರಾಗಿ ಕೂಗ್ತೀನಿ ಎಂದಳು ಕೂಗೇ ಬಿಟ್ಟಳು. ರಜತ್ ಬಂದವನೇ ಅವಳ ಕೆಂಪಾದ ಕೈ ನೋಡಿ ವಿಕಾಸ್ ಕೆನ್ನೆಗೆ ಬಾರಿಸಿದ್ದ. ಅಲ್ಲಿ ಬಂದು ಸೇರಿದ ಜನರೆಲ್ಲ ಮುಂದೆ ಅವಮಾನವಾಯಿತು ಅವನಿಗೆ. ಅಲ್ಲಿಂದ ಅವ ಹೋಗಿಬಿಟ್ಟ. ಮನದ ಸೇಡು ಅತಿಯಾಯಿತು. ಬರ್ತಡೆಗೆ ಬಂದ ರಾಜಶೇಖರ್ ಈ ಬಾರಿ ಧೃತಿಯನ್ನು ಕರೆದೊಯ್ಯಲೇಬೇಕೆಂದು ಒಂದು ವಾರದಲ್ಲಿ ಅಲ್ಲೇ ಉಳಿದ. ಅವನಿಗೊಂದು ಕರೆ ಬಂದಿತ್ತು. ಅದನ್ನು ಸ್ವೀಕರಿಸಿದವನೇ, ಬಾಬಾ, ನನಗೆ DSP post promotion ಸಿಕ್ಕಿದೆ ಎಂದು ಧೃತಿಯನ್ನು ಎತ್ತಿ ಮುತ್ತಾಡಿದ. ಅದೇಗಾಗುತ್ತೆ ಬಾಬಾ, ಅದರಲ್ಲೂ ಏನು ಮೋಸ ಇದೆ ತಾನೆ? ದಿನದಿನಕ್ಕೂ ಅವರ ಅನುಮಾನ ಹೆಚ್ಚಾಗಿತ್ತು. ಇಲ್ಲ ಬಾವ, ನನ್ನ ಪ್ರಾಮಾಣಿಕತೆಗೆ ಕೊಟ್ಟಿದ್ದು ಎಂದವ ಅಲ್ಲಿಂದ ಜಾರಿಕೊಂಡ.
ಮತ್ತೆರಡು ದಿನ ಕಳೆದು ಧೃತಿಯನ್ನು ಕರೆದುಕೊಂಡು ಹೋಗಲು ಸಿದ್ಧರಾದರು. ಅವರ ಬ್ಯಾಗಲ್ಲಿ ಧೃತಿಗೆ ಇಷ್ಟವಾಗಲು ಕುರುಕುಲು ತಿಂಡಿಯನ್ನು ಇರಿಸುವಾಗ ಅನಸೂಯ ಅವರ ಕಣ್ಣಿಗೆ ಪುಟ್ಟ ಬ್ಯಾಗೊಂದು ಬಿದ್ದಿತು. ತೆಗೆದು ನೋಡಿ ಗಂಡನ ಕರೆದರು. ರೀ, ಇಲ್ಲಿ ನೋಡ್ರಿ, ಇವು ಡ್ರಗ್ಸ್ ಅಲ್ವಾ? ತೋರಿಸಿ ನೋಡಿದರು. ಹೌದು ಅನು, ಇದರಿಂದಾನೇ ನಿಮ್ಮಣ್ಣ ಪ್ರಮೋಷನ್ ತಗೊಂಡಿರಬೇಕು. ಅವರಿಬ್ಬರಿಗೂ ಮಾತನಾಡುವಾಗಲೇ ಅಲ್ಲಿಗೆ ಬಂದರು ರಾಜಶೇಖರ್. ಏನಿದು ಬಾವ? ಕೇಶವಮೂರ್ತಿ ನೇರವಾಗಿ ಕೇಳಿದರು. ಹೌದು ಬಾವ, ನನಗೆ ಕಾನ್ಸ್ಟೇಬಲ್ ಆಗಿರಲು ಆಗದೇ ಇದ್ದಾಗ ಈ ಮಾರ್ಗವಾಗಿ ಹಣ ಗಳಿಸಿ ಈಗ ಡಿವೈಎಸ್ಪಿ ಆಗಿರುವೆ. ಇದರಿಂದ ಎಷ್ಟೋ ಜನರ ಜೀವವೂ ಹೋಗಿದೆ, ಎಷ್ಟೋ ಜನರ ತಲೆ ಹೊಡೆದಿದ್ದೇನೆ. ನನಗೆ ಪ್ರತಿಷ್ಠೆ ಅಷ್ಟೇ ಮುಖ್ಯ. ಸಹಜವಾಗಿ ಹೇಳಿದಾಗ ಕೋಪ ಬಂದಿತ್ತು ಕೇಶವಮೂರ್ತಿ ಅವರಿಗೆ. ಈ ವಿಷಯ ಈಶ್ವರಿಗೆ ಗೊತ್ತಾ ನಿನಗೆ ಎಂದಾಗ ಈಶ್ವರಿ ತಲೆ ತಗ್ಗಿಸಿದರು. ಹೌದು, ಅವಳಿಗೆ ಗೊತ್ತು. ಬಾಯ್ಬಿಟ್ಟರೆ ಮಗಳನ್ನ ಜೀವಂತವಾಗಿ ಉಳಿಸಲ್ಲ ಎಂದು ಬೆದರಿಸಿದ್ದಾನೆ. ಈಗ ನೀವು ಅಷ್ಟೇ, ಈ ಪತ್ತೇದಾರಿಕೆ ಬಿಟ್ಟು ನಿಮ್ಮ ಕೆಲಸ ನೋಡ್ಕೊಳ್ಳಿ ಎಂದವ ಕೊರಳ ಪಟ್ಟಿ ಹಿಡಿದರು. ಅದೆಷ್ಟು ಕ್ರೂರ ವ್ಯಕ್ತಿ ಈ ಮನುಷ್ಯ. ಏನೋ ಏನೋ ಮಾತಾಡ್ತಿದ್ಯಾ, ನಿನ್ನ ಪೊಲೀಸ್ ಹಿಡಿದು ಕೊಡುವೆ ಎಂದು ಗಲಾಟೆ ಮಾಡಿದರು. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಎಂದರವನೇ ಧೃತಿಯನ್ನು ಅಲ್ಲಿಂದ ಎಳೆದುಕೊಂಡೇ ಹೋದರು. ಈ ಬಾರಿ ಧೃತಿಗೆ ಹೆಚ್ಚೇ ಜ್ವರ ಬಂದರೂ ವಾಪಸ್ ಮನೆಗೆ ಕರೆತರಲಿಲ್ಲ. ಇತ್ತ ರಜತ್ ಊಟ ಬಿಟ್ಟು ಕುಳಿತಿದ್ದ. ದೊಡ್ಡವರ ಜಗಳದಲ್ಲಿ ಚಿಕ್ಕ ಜೀವಗಳು ನೊಂದಿದ್ದವು. ಕೊನೆಗೆ ಸೋತ ಕೇಶವಮೂರ್ತಿ ತಾವೇ ಬೆಂಗಳೂರಿಗೆ ಹೋಗಿ ಕಮಿಷನರ್ ಅವರಿಗೆ ಖುದ್ದಾಗಿ ಕಂಪ್ಲೇಂಟ್ ಮಾಡಿ ಊರಿಗೆಲ್ಲ ವಿಷಯ ತಿಳಿದಂತೆ ಹೇಳಿ ರಾಜಶೇಖರ್ ಹತ್ರ ಕ್ಷಮೆ ಕೇಳಿ ಅಲ್ಲಿಂದ ಕರೆದುಕೊಂಡು ಬಂದರು. ಅದಾಗಿ ಎರಡೇ ದಿನಕ್ಕೆ ರಾಜಶೇಖರ್ ಅವರ ಪ್ರಮೋಷನಲ್ ಕ್ಯಾನ್ಸಲ್ ಆಯಿತು. ತನ್ನ ಮೂಲಗಳಿಂದ ಇದಕ್ಕೆ ಕಾರಣ ಕೇಶವಮೂರ್ತಿ ಎಂದು ತಿಳಿದ ರಾಜಶೇಖರ್ ಅಂದು ಈಶ್ವರಿ ಅವರ ಜೊತೆ ಎಲ್ಲೂ ಹೋಗುವುದಾಗಿ ಹೊರಸಿಕೊಂಡು ಬಂದ. ಆದರೆ ನೆಮ್ಮದಿಯ ನಿದ್ರೆಯಲ್ಲಿ ಇದ್ದ ತನ್ನ ಸ್ವಂತ ತಂಗಿ ಮನೆಗೆ ಬೆಂಕಿ ಹಾಕಿದ. ಈಶ್ವರಿಯವರನ್ನು ಕಾರಿನಲ್ಲಿ ಕೂಡಿ ಹಾಕಿದ ಕಾರಣ ಅದರಲ್ಲೇ ಹಿಂಸೆ ಪಡುತ್ತಿದ್ದರು. ಅವನ ಊಹೆಯಂತೆ ಕೇಶವಮೂರ್ತಿ ಮೊದಲು ಕಾಪಾಡಿದ್ದು ಧೃತಿಯನ್ನು. ಅವಳನ್ನು ಎತ್ತಿಕೊಂಡವರೇ ಕಾರ್ ಎತ್ತ ಚಲಿಸುತ್ತಾ ಬಂದವರು ಗೌರಮ್ಮನ ಬಳಿ ಬಿಟ್ಟು ಬೆಂಗಳೂರಿಗೆ ಹೋದರು. ಮತ್ತೆ ಸಿಗುವ. ಅಭಿಪ್ರಾಯ ತಿಳಿಸಿ.